ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಧಿವೇಶನದಲ್ಲೂ ಚರ್ಚೆ ಅವಕಾಶ ಕೋರಿ ನಿಲುವಳಿ ಕೊಟ್ಟಿದ್ದಾರೆ ಬಿಜೆಪಿಯವರು. ಸ್ಪೀಕರ್ ಯುಟಿ ಖಾದರ್ಗೆ ನಿಲುವಳಿ ಸೂಚನೆ ಪತ್ರ ಕೊಟ್ಟಿದ್ದಾರೆ ಬಿಜೆಪಿಯವರು. ಈಗಾಗಲೇ ಪರಿಷತ್ನಲ್ಲೂ ಚರ್ಚೆಗೆ ಅವಕಾಶ ಮಾಡಿಕೊಡುವಂತೆ ಬಿಜೆಪಿಯವರು ಈಗ ಪತ್ರ ಕೊಟ್ಟಿದ್ದಾರೆ. ಲಂಚ ಸ್ವೀಕರಿಸುವಾಗ ಅಬಕಾರಿ ಡಿಸಿ ಜಗದೀಶ್ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಚರ್ಚೆಗೆ ಅವಕಾಶ ಕೋರಿ ಬಿಜೆಪಿ ಪತ್ರ ಕೊಟ್ಟಿದೆ. ನಿಲುವಳಿ ಸೂಚನೆ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬೆಂಗಳೂರಿನಲ್ಲಿ ಅಬಕಾರಿ ಸಚಿವ ಆರ್.ಬಿ ತಿಮ್ಮಾಪುರ ರಿಯಾಕ್ಟ್ ಮಾಡಿದ್ದಾರೆ. ವಿಪಕ್ಷ ನಿಲುವಳಿ ಸೂಚನೆ ತರಲಿ, ಅದರಲ್ಲಿ ನನ್ನ ಪಾತ್ರ ಏನಿದೆ, ನಾನ್ಯಾಕೆ ರಾಜೀನಾಮೆ ಕೊಡ್ಬೇಕು, ನಾನೇನ್ ತಪ್ಪು ಮಾಡಿದ್ದೇನೆ, ನಾಳೆ ನಿನ್ನದು ಅಂತ ಆಡಿಯೋ ಬರುತ್ತೆ, ತನಿಖೆ ಮಾಡಲು ಆಗುತ್ತಾ, ಸರ್ಕಾರ ಮಾಡುವಾಗ ಸಾಕಷ್ಟು ಆಡಿಯೋ ಇರುತ್ತೆ ಅಂತ ತಿಮ್ಮಾಪುರ ಅವರು ರಿಯಾಕ್ಟ್ ಮಾಡಿದ್ದಾರೆ. ಯಾವರೋ ಮಾತನಾಡಿದ್ದಾನೆ ಅಂದ್ರೆ ರಾಜೀನಾಮೆ ಕೊಡ್ಬೇಕಾ, ದುರುಪಯೋಗ ಮಾಡ್ಕೊಳ್ಳಕ್ಕೆ ಹೆಸರು ಬಳಕೆ ಮಾಡ್ಕೊಳ್ತಾರೆ ಅಂತ ಬೆಂಗಳೂರಿನಲ್ಲಿ ಅಬಕಾರಿ ಸಚಿವ ಆರ್.ಬಿ ತಿಮ್ಮಾಪುರ ರಿಯಾಕ್ಟ್ ಮಾಡಿದ್ದಾರೆ.
ನಾನು ರಾಜೀನಾಮೆ ಕೊಡ್ಬೇಕು? ಯಾವ್ದ್ರ ಸಲುವಾಗಿ ರಾಜೀನಾಮೆ ಕೊಡ್ಬೇಕು? ಏನ್ ತಪ್ಪು ಮಾಡಿದ್ದೀನಿ ನಾನು?
ಆಡಿಯೋದಲ್ಲಿ ನಿಮ್ಮ ಹೆಸರು ಕೂಡ ಪ್ರಸ್ತಾಪ ಇತ್ತು ಅನ್ನೋದು ಆರೋಪ ಸರ್.
ಆಡಿಯೋ ಬಹಳ ಜನಕ್ಕೆ ಬಂದಿದೆ, ಬಹಳ ಜನದ ಆಡಿಯೋ ಬರೋದು, ನಿಂದು ಆಡಿಯೋ ಬರ್ತದೆ, ನಿನ್ ಮೇಲೆ ಏನ್ ಎನ್ಕ್ವೈರಿ ಮಾಡಕ್
ಅಧಿಕಾರಿಗಳಿಗೆ ನಿಮ್ ಸಹಕಾರ ಇದೆ ಅಂತ ಸರ್.
ಮುಖ್ಯಮಂತ್ರಿಗಳು ಹೇಳಿದ್ರು ಗೊತ್ತಾ, ಗೌರ್ಮೆಂಟ್ ಫಾರ್ಮ್ ಮಾಡೋದ್ನಾಗ ಈ ಆಡಿಯೋಗಳೆಲ್ಲ ಇರ್ತಾವ್ರಿ, ಇವೆಲ್ಲ ಮ್ಯಾನಿಪುಲೇಟಿಂಗ್ ಇರ್ತಾವೆ, ಇವನ್ನೆಲ್ಲ ನಂಬಾರ್ದು ಅಂತ ಹೇಳಿದ್ರು. ಗೌರ್ಮೆಂಟ್ ಫಾರ್ಮ್ ಮಾಡೋದ್ನಾಗ MLA ಮಾತಾಡಿದ್ದ ವಿಡಿಯೋ. ಅವಾಗ ಇವ್ರು ಏನ್ ಹೇಳಿದ್ರು, ಇಂಥ ಆಡಿಯೋಗಳ ಮೇಲೆ ಯಾವನೊಬ್ಬ ಮಾತಾಡಿದಾನಂದ್ರೆ ರಾಜೀನಾಮೆ ಕೊಡ್ಬೇಕು ಅಂತ.
ಸಿಎಂ ನಿಮ್ ಪರವಾಗಿ ನಿಲ್ತಾರಂತ ಸರ್. ಈಗ ವಿರೋಧ ಪಕ್ಷದವರು ಆಗ್ರಹ ಮಾಡ್ತಾರೆ.
ನೋಡ್ರಿ, CM ಅಲ್ಲ ಇನ್ನೊಬ್ರಲ್ಲ, ಎಲ್ಲರೂ ನಾನು ತಪ್ಪಿದ್ರೆ ನನ್ ಬಿಟ್ಟು ಬಿಡ್ತಾರೆ. CM ಬಿಡ್ಬೋದು, ಪಾರ್ಟಿನೂ ಬಿಡ್ಬೋದು.